Audio Jungle.
TEJ PRABHU NEWSಗೆ ಸ್ವಾಗತ. ರಾಷ್ಟ್ರೀಯ ಸೇವಾ ಯೋಜನೆ ಎನ್ಎಸ್ಎಸ್ದ ವಾರ್ಷಿಕ ವಿಶೇಷ ಶಿಬಿರ ಉದ್ಘಾಟನೆ. ಸಂಕೇಶ್ವರದ ಎಸ್ಡಿಎಸ್ ಸಂಘದ ಶ್ರೀ ಲ ಖೋತ್ ವಾಣಿಜ್ಯ ಮಹಾವಿದ್ಯಾಲಯ ಸಂಕೇಶ್ವರ್ ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ವಾರ್ಷಿಕ ವಿಶೇಷ ಶಿಬಿರದ ಉದ್ಘಾಟನೆ ಸಮಾರಂಭ ದಿನಾಂಕ 2 ಏಪ್ರಿಲ್ 2025ರಂದು ಶ್ರೀ ಕ್ಷೇತ್ರ ಹೊಳೆಮ್ಮ ದೇವಸ್ಥಾನ ಬಡಕುಂದ್ರಿ ಇಲ್ಲಿ ಜರುಗಿತು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಶ್ರೀ ಆರ್ ಬಿ ಪಾಟೀಲ್, ಹಿರಿಯ ನ್ಯಾಯವಾದಿಗಳು ಹಾಗೂ ಸ್ಥಾನಿಕ ನಿಯಂತ್ರಣ ಸಮಿತಿಯ ಅಧ್ಯಕ್ಷರು, ಶ್ರೀ ಎಲ್ ಕೆ ಖೋತ್ ವಾಣಿಜ್ಯ ಮಹಾವಿದ್ಯಾಲಯ ಸಂಕೇಶ್ವರ ಇವರು ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೂ ಅತಿಥಿಗಳಾಗಿ ಆಗಮಿಸಿದ ಜಿಸಿ ಕೊಟಗಿ, ಕಾರ್ಯದರ್ಶಿಗಳು, ಎಸ್ಡಿಎಸ್ ಸಂಘ ಸಂಕೇಶ್ವರ್ ಇವರು ಶಿಬಿರದ ಧ್ಯೇಯ ಮತ್ತು ಉದ್ದೇಶಗಳನ್ನು ಶಿಬಿರಾರ್ಥಿಗಳಿಗೆ ಮನಮುಟ್ಟುವಂತೆ ಉಣಬಡಿಸಿದರು. ಹಾಗೂ ಡಾಕ್ಟರ್ ಬಿ ಎ ಪೂಜಾರಿ, ಆಡಳಿತಾಧಿಕಾರಿಗಳು, ಎಸ್ಡಿಎಸ್ ಸಂಘ ಸಂಕೇಶ್ವರ್ ಇವರು ಮಾತನಾಡಿ, ಶಿಬಿರಾರ್ಥಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನು ಉಪಯೋಗಿಸಿ ತಮ್ಮ ಜೀವನದ ಶಿಖರವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮನುಷ್ಯ ಸಮಾಜ ಜೀವಿ, ಸಂಘ ಜೀವಿ ಅನ್ನೋದನ್ನು ಅರಿತುಕೊಳ್ಬೇಕು. No man is an island. ಹೀಗಿದ್ದಾಗ ಉಳಿದ ಯಾವ ಜೀವಿಗಳು ಭೂಮಿ ಮೇಲೆ ಪ್ರಕೃತಿಯನ್ನು ಕೆಡಿಸೋ ಕೆಲಸ ಯಾವುದು ಮಾಡುವುದಿಲ್ಲ. No bird fouls its own nest ಅಂತ ಹೇಳ್ತೇವೆ. ನದಿ ಜೀವ ಜಲ ಅಂತ ಹೇಳ್ತೇವೆ. ಒಂದ್ ಕಾಲಕ್ಕೆ ನೀರು ಒಂದಂದ್ರೆ ಭಾಳ ದೂರ ಅಲ್ಲ, ಹೇಳಿದ್ದನ್ನ 50. ಹಾಗೆ ನದಿ ತಟದಲ್ಲಿರುವಂಥ ಕೊಳಗಳ ಮತ್ತು ಎಲ್ಲ ಊರುಗಳ ಸಾಮಾನ್ಯವಾಗಿ.
ಶ್ರೀ ಲ ಕ ಖೋತ್ ವಾಣಿಜ್ಯ ಮಹಾವಿದ್ಯಾಲಯದ ಎಂಟು ಜನ ವಿದ್ಯಾರ್ಥಿಗಳು, ಎನ್ಸಿಸಿ ವಿದ್ಯಾರ್ಥಿಗಳು ಭಾರತೀಯ ಸೇನೆಗೆ ಆಯ್ಕೆಯಾಗಿದ್ದು, ಅವರಿಗೆ ಮಹಾವಿದ್ಯಾಲಯದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಕುಮಾರಿ ಶರ್ವರಿ ಮಗ್ದುಮ್ ವಿದ್ಯಾರ್ಥಿನಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ 9ನೇ ರ್ಯಾಂಕ್ ಪಡೆದು ಮಹಾವಿದ್ಯಾಲಯದ ಗೌರವವನ್ನು ಹೆಚ್ಚಿಸಿದ್ದಾಳೆ. ಸಮಾರಂಭದಲ್ಲಿ ಶ್ರೀ ಲಕ್ಕಪ್ಪ ಬಸಪ್ಪ ಪೂಜೇರಿ, ಶ್ರೀಮತಿ ಮಹಾದೇವಿ ರವಿ ಇರ್ಗಾರ್, ವಿಠ್ಠಲ್ ದುಂಡಪ್ಪ ಪೂಜೇರಿ, ಶ್ರೀ ಬಾಬುಗೌಡ ಪಾಟೀಲ್, ಶ್ರೀ ಗಂಗಾಧರ್ ಶಿರ್ಗಾವಿ, ಜಿಎಸ್ ಫೈವ್ ಸುದ್ದಿ ವಾಹಿನಿಯ ಮುಖ್ಯಸ್ಥರು ಡಾಕ್ಟರ್ PL Harali, doctor Shrimati SI Madivalappagold ಪ್ರಾಚಾರ್ಯರು ಹಾಗೂ ಎನ್ಎಸ್ಎಸ್ ಕಾರ್ಯಕ್ರಮದ ಅಧಿಕಾರಿ ಪ್ರೊಫೆಸರ್ ಗೌರಿಶಂಕರ್ ಚಿಗರಿ, ಸಹಾಯಕ ಕಾರ್ಯಕ್ರಮದ ಅಧಿಕಾರಿ ಲೆಫ್ಟಿನೆಂಟ್ ಶ್ರೀಕಾಂತ್ ಚವ್ಹಾಣ್ ಉಪಸ್ಥಿತರಿದ್ದರು. ಕುಮಾರಿ ರಾಧಿಕಾ ಮಠದ್ ಹಾಗೂ ಪ್ರಜ್ವಲ ಬೆಳವಿ ನಿರೂಪಿಸಿದರು. ಶ್ರೀಕಾಂತ್ ಚವ್ಹಾಣ್ ವಂದಿಸಿದರು. TEJ PRABHU NEWS, Badakundri.
ಶುಭ ಹಾರೈಸ್ತೀನಿ. ಅದು ಆ್ಯಂಡ್ ವೆಲ್ ವಿಶಸ್ ಆಲ್ಸೋ. ಈ ಬಗ್ಗೆ 7 ದಿವಸ ಕಾರ್ಯಕ್ರಮ. 7 ದಿವಸ ಕಾರ್ಯಕ್ರಮದಲ್ಲಿ ಏನು ಮಾಡಬೇಕಪ್ಪ? ಹೆಸರು ಕೊಟ್ಟಿದ್ದಾರೆ ನಮ್ಮ ಪೂಜಾ ಸರ್ ಹೇಳಿದ್ರು, ಭಾರತೀಯವರಾಗಿ ಕೊಟ್ಟಿ ಸರ್ ಹೇಳಿದ್ರು, ಸಬಲೀಕರಣ, ಮಹಿಳಾ ಸಬಲೀಕರಣ ಅಂತ ಫಸ್ಟ್ ಬಂದಿದೆ. ಮಹಿಳಾ ಸಬಲೀಕರಣ.